Hi everyone, welcome to our channel. ಇವತ್ತು ನಾವು ಪಿರಿಯಾಪಟ್ಟಣ ದೇವಸ್ಥಾನಕ್ಕೆ ಹೋಗ್ತೀವಿ, ಬನ್ನಿ ಹೇಗಿರುತ್ತೆ ನೋಡೋಣ. ಪಿರಿಯಾಪಟ್ಟಣದ ಶಕ್ತಿ ದೇವತೆಗಳ ನಗರ ಅಂತ ಕೂಡ ಕರೀತಾರೆ, ಏಕೆಂದರೆ ಇಲ್ಲಿ ತುಂಬ ಹೆಣ್ಣು ದೇವರ ದೇವಸ್ಥಾನಗಳನ್ನ ನಾವು ನೋಡ್ಬೋದು. ಇವತ್ತು ದೇವಸ್ಥಾನಕ್ಕೆ ಹೋಗ್ತಿರೋ ಉದ್ದೇಶ ಬಂದು, ನಮ್ಮಮ್ಮ ಮದುವೆ ಆದಮೇಲೆ ಬಂದು ಮಡ್ಲಕ್ಕೆ ತುಂಬಿಸ್ತೀನಿ ಅಂತ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರಂತೆ, ಅದನ್ನು ಫುಲ್ಫಿಲ್ ಮಾಡೋಣ ಅಂತ ನಾವು ಇವತ್ತು ಬಂದಿದ್ದೀವಿ. ಈ ದೇವಸ್ಥಾನದ ಓಪನಿಂಗ್ ಟೈಮ್ ಬಂದು morning six o'clock and ಇದು ಕ್ಲೋಸ್ ಆಗೋದು ಈವ್ನಿಂಗ್ ಏಯ್ಟ್ ಓ ಕ್ಲಾಕ್. ಪಿರಿಯಾಪಟ್ಟಣದಮ್ಮ ನಮ್ಮನೆ ಹೆಣ್ದೇವರು ಕೂಡ ಹೌದು. ದೇವಸ್ಥಾನ ಅಕ್ಕಪಕ್ಕದಲ್ಲಿ ಅಂಗಡಿಗಳಿರುತ್ತೆ. ಸೊ ನಿಮಗೆ ಯಾವುದೇ ರೀತಿಯಾದಂಥ ಮಡ್ಲಕ್ಕೆ ಸಾಮಾನು ವಸ್ತುಗಳು ಬೇಕು ಅಂದರೆ ಇಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಈ ದೇವಿಗೆ ಸೀರೆ ಬಳೆ ಕೊಟ್ಟು ಭಕ್ತಿಯಿಂದ ಕೈ ಮುಗಿದರೆ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅನ್ನೋದು ಒಂದು ನಂಬಿಕೆ, ಮತ್ತು ನಿಮ್ಮ ಎಲ್ಲ ಕೆಲಸಗಳು ಕೈಗೂಡುತ್ತೆ. ಸಂತಾನ ಭಾಗ್ಯ, ಮದುವೆ ಭಾಗ್ಯ, ವ್ಯಾಪಾರದಲ್ಲಿ ಹಣಕಾಸು ಕಷ್ಟ ಎಲ್ಲವೂ ಕಳೆಯುವಂಥ ಆದಿಶಕ್ತಿ ಈ ಮಸಣಿಕಮ್ಮ ದೇವತೆ. ಈ ದೇವಸ್ಥಾನದ ಇತಿಹಾಸ ಬಂದು, ದಂತಕಥೆಯ ಪ್ರಕಾರ ಊರಿನಲ್ಲಿ ಒಂದು ಮನೆತನಕ್ಕೆ ಸೇರಿದಂಥ ಹುಡುಗಿ ಇರ್ತಾಳೆ. ಆಕೆಯನ್ನು ಅವ್ರ ಮನೆಯವರು ಅಷ್ಟು ಚೆನ್ನಾಗಿ ನೋಡ್ಕೋತಾ ಇರಲ್ಲ. ಆದರೆ ಆಕೆಗೆ ಮಾತ್ರ ತುಂಬ ಭಯಭಕ್ತಿ ದೇವರ ಮೇಲೆ ಇರುತ್ತೆ. ಪ್ರತಿನಿತ್ಯ ಅವಳು ದೇವತೆಯ ವಿಶೇಷ ರೂಪವನ್ನೇ ಆರಾಧಿಸ್ತಾ ಇರ್ತಾಳೆ. ಆದರೆ ದಿನಕ್ಕೊಂದು ನೋವು, ಸಂಕಟ, ಅವ್ರ ಮನೆ ಕೊಡ್ತಾ ಹಿಂಸೆಯನ್ನು ಅವಳಿಗೆ ಸಹಿಸಲಾರದೆ ಕುದಿಯುವ ಸುಣ್ಣದ ಕಲ್ಲು ಕಡೆಗೆ ಹೋಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿಬಿಡ್ತಾಳೆ. ಅವಳ ಸಾವನ್ನು ನೋಡಿದ ಮೀನುಗಾರರು ಆಕೆಯ ಮೃತದೇಹವನ್ನು ನೋಡಿ ಭಯದಿಂದ ಆಕೆಯನ್ನು ಪೂಜಿಸೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಸ್ವರ್ಗದಿಂದ ಒಂದು ಧ್ವನಿ ಕೇಳಿಸುತ್ತದೆ, ಈ ಮಗಳು ಶಾಂತಿ ಮತ್ತು ಸಮೃದ್ಧಿಯನ್ನು ತರುವವಳು ಅಂತ. ಇದಾದ ಕೆಲವು ದಿನಗಳ ನಂತರ ಸುಣ್ಣದ ಕಲ್ಲಿನಿಂದ ಒಂದು ವಿಗ್ರಹ ಹೊರಬರುತ್ತದೆ. ಅದನ್ನು ಅಲ್ಲಿನ ಜನರು ಉರಿ ಮಸಾನಿ ಅಂತ ಕರೆಯೋ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಕಾಲ ಕಳೆದಂತೆ ಆಕೆಯ ಹೆಸರು ಮಸಣಿಕಮ್ಮ ಅಂತ ಮರುನಾಮಕರಣವಾಗುತ್ತದೆ. ಹೀಗೆ ಮಸಣಿಕಮ್ಮನ ಭಕ್ತರು ಅವಳ ಹೆಸರಿನಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ದೇವಾಲಯವನ್ನು ಕಟ್ಟಿದ್ರು ಅಂತ ಇತಿಹಾಸ ಹೇಳ್ತದೆ. ನಾವು ಹೋಗಿದ್ದು ಮಂಗಳವಾರ ಆಗೋದ್ರಿಂದ ಸ್ವಲ್ಪ ರಶ್ ಇತ್ತು, ಯಾಕೆಂದರೆ ಇಲ್ಲಿ ಮಡ್ಲಕ್ಕೆ ತುಂಬಿಸೋದು ಆಲ್ಮೋಸ್ಟ್ ಮಂಗಳವಾರ ಮತ್ತು ಶುಕ್ರವಾರನೇ. ಪೂಜಾ ಸೇವಾ ವಿವರ ಕೊಟ್ಟಿರ್ತಾರೆ, ನಿಮ್ಗೆ ಯಾವುದೇ ರೀತಿಯಾದ ಪೂಜೆ ಮಾಡಬೇಕು ಅಂದರೆ ಇಲ್ಲಿ ಮಾಡಿಕೊಡ್ತಾರೆ. ಗಣಪತಿ ಹಬ್ಬ ಈಗ ತಾನೇ ಮುಗಿದ್ರಿಂದ ದೇವಸ್ಥಾನ ಪಕ್ಕದಲ್ಲಿ ಗಣಪತಿ ಕೂಡ ಕುಣಿಸಿದ್ರು, ಅಲ್ಲಿ ಹೋಗ್ಬಿಟ್ಟು ಬಂದ್ವಿ. ಹಾಗೆ ಆನ್ the way ಹೋಗ್ತಾ ಹೋಟ್ಲಲ್ಲಿ ಊಟ ಮುಗಿಸಿ ಅಲ್ಲಿಂದ ಮನೆಗೆ ಹೊರಟ್ವಿ.